ಮದನ್, ನಾವಿನ್ಮೇಲೆ ನಮ್ಮೂರಲ್ಲೇ ಇರೋಣ. ಹ್ಮ್ ಬೆಂಗಳೂರಿಗೆ ಹೋಗೋದೇ ಬೇಡ. ಇಲ್ಲೇ ಹಳ್ಳಿಲಿ ತುಂಬಾ ಚೆನ್ನಾಗಿದೆ. ನಿಮ್ದು ಹೆಂಗಿದ್ರು ಕೆಲಸ ಮನೆಯಲ್ಲೇ ಅಲ್ವಾ? ಮನೆಯಲ್ಲೇ ಕೆಲಸ ಮಾಡ್ಕೊಂಡು ಲ್ಯಾಪ್ಟಾಪ್ ಅಲ್ಲಿ ಆರಾಮಾಗಿರಿ. ನಾನು ನಿಮ್ಗೆ ಬೇಕು ಬೇಕಾದೆಲ್ಲ ಅಡುಗೆ ಮಾಡಿಕೊಂಡು ಆರಾಮಾಗಿರ್ತೀನಿ. ಹ್ಮ್ ನಮ್ಮಮ್ಮ ಒಬ್ರು ಇರ್ತಾರೆ, ಅವರೊಬ್ರು ನಾನು ನೋಡ್ಕೊಂಡ್ರೆ ಆಯ್ತು. ಹ್ಮ್ ನಾನು ಒಬ್ಳೆ ಮಗಳಲ್ವಾ, ನಮ್ಮ ಅಮ್ಮನಿಗೆ ನನ್ನ ಗಂಡನ ಮನೆ ಕಳ್ಸಕ್ಕೆ ಇಷ್ಟ ಇಲ್ಲ. ಹ್ಮ್ ಹೆಂಗೋತ್ಲಾಗಿ ನೀನ್ ಸಿಕ್ಕಿದ್ದು ನನಗೂ ತುಂಬಾ ಸಂತೋಷ ಆಯ್ತು ಮದನ್. ಹೆಂಗೋ ನೀನು ನಮ್ಮ ನಮ್ಮ ಮನೆಗೆ ಬಂದಿರೋದಕ್ಕೆ ಒಪ್ಕೊಂಡಲ್ಲ, ಅಷ್ಟೇ ಸಾಕು. ಹ್ಮ್
ಸರಿ ಆಯ್ತು ದಿವ್ಯಾ, ಇನ್ನೇನು ಮದುವೆ ಆಗಿದ್ದು ಆಯ್ತು ಗ್ರ್ಯಾಂಡ್ ಆಗಿ. ನಾವು ಇನ್ಮೇಲೆ ಇದೇ ಊರಲ್ಲೇ ಇರೋಣ. ಹ್ಮ್ ನಾನು ಆನ್ಲೈನಲ್ಲೇ ದುಡಿತೀನಿ, ನೀನು ಆರಾಮಾಗಿ ನನ್ನ ನೋಡ್ಕೊಂಡ್ರೆ ಅಷ್ಟೇ ಸಾಕು. ಹ್ಮ್ ನಂದಿನಿ, ಎಲ್ಲಿಗೆ ಹೋಗ್ತಾ ಇರೋದು ಇವಾಗ ನಾವು?
ರೀ, ಮನೆಗೆ ಸ್ವಲ್ಪ ತರಕಾರಿ ಇರ್ಲಿಲ್ಲ, ಅದಕ್ಕೆ ನನಗೊಬ್ಳಿಗೆ ಹೋಗಕ್ಕೆ <laughs> ಸ್ವಲ್ಪ ಇದಾಯ್ತಾ, ನಾನು ಬಸ್ರಿ ಅಲ್ವಾ ಈಗ, ಅದಕ್ಕೇನೆ ನಿಮ್ಮನ್ನು ಕರ್ಕೊಂಡು ಹೋಗುವಂತ ಅಜ್ಜಿ ಹೇಳ್ತು. ತರಕಾರಿ ತಗೊಂಡು ಬರೋಣ ಬನ್ರಿ ಇಲ್ಲೇನೆ. ಹಾ, ಇಲ್ಲಿ ತರಕಾರಿ ಅಂಗಡಿ ಐತಲ್ಲ ಅಲ್ಲಿ ರೋಡ್ ಹತ್ರ, ಅಲ್ಲೇ ಹೋಗಿ ತರಕಾರಿ ತಗೊಂಡು ಬರೋಣ. ಹ್ಮ್
ಹೌದಾ, ಸರಿ ಸರಿ ಆಯ್ತು. ಮನೆ ಹತ್ರನೇ ಕೇಳ್ದಾಗ್ಲೇ ಹೇಳ್ಬೋದಿತ್ತಲ್ಲ. ನಾನು ಕೇಳಿದ್ರೆ ಇಲ್ಲೇ ಹೋಗಿ ಬರೋಣ ಬಾ ಅಂತ ಹೇಳ್ದೆ. ಆಹಾ ಹಾ.
ಅದಕ್ಕೆ ಏನಿವಾಗ ಅಲ್ಲೇ ಹೇಳಿದ್ರೆ ಹೇಳಿದ್ರೆ ನೀವು ಬರ್ತಾ ಇರ್ಲಿಲ್ವಾ? ಇಲ್ಲೇ ಹೇಳಿದಕ್ಕೆ ಬೇಜಾರಾಯ್ತಾ?
ಅಲ್ಲ, ಹಂಗೇನಿಲ್ಲ ನಂದಿನಿ, ನೀನು ಎಲ್ಲಿ ಕರೆದ್ರು ನಾನು ಬರ್ತೀನಿ. ಹಾ ಸರಿ ಆಯ್ತು ನಡಿ, ಏನೇನು ಬೇಕೋ ಎಲ್ಲ ತಗೊಂಬರೋಣ. ನಂದಿನಿ, ಇವಾಗ ನಿನಗೆ ಯಾವಾಗ ಹೆರಿಗೆ ಆಗೋದು? ಡಾಕ್ಟ್ರು ಏನಂದ್ರು?
ರೀ, ನಂದು ಹೆರಿಗೆ ಯಾವಾಗಾಗುತ್ತೋ ಗೊತ್ತಿಲ್ಲ. ಈಗಾಗ್ಲೇನೆ ನೀವು ಒಂಬತ್ತು ತಿಂಗಳಕ್ಕೆ ಬೀಳುತ್ತೆ ಅನ್ಸುತ್ತೆ. ಇನ್ನೇನು ನಾಳೆ ನಾಡ್ದನ, ಇನ್ನ ಈ ತಿಂಗಳಿಗೆ ಕೊನೆಗೇನೋ ಡೇಟ್ ಕೊಟ್ಟವ್ರೆ, ನೋಡ್ಬೇಕು ಯಾವಾಗ ಆಗುತ್ತೋ ಏನೋ ಅಂತಾನ. ಹ್ಮ್
ಹೌದಾ, ಹಂಗಾದ್ರೆ ನಮ್ಮ ಮನೆಗೆ ಪಾಪು ಬರ್ತಾನೆ ಇನ್ನು ಸ್ವಲ್ಪ ದಿನದಲ್ಲಿ.
ಹೌದು ರೀ, ನಮ್ಗೆ ನಮ್ಮ ಮನೆಗೆ ಯಾವಾಗ ಮಗು ಬರುತ್ತೋ ಅಂತಾನ ಕಾಯ್ತಾ ಇದ್ದೀನಿ. ಹ್ಮ್ <laughs> ನಿಮ್ಗೆ ಹೆಣ್ಮಗು ಬೇಕೋ ಗಂಡ್ ಮಗು ಬೇಕೋ?
ನನಗೇನ ಹೆಣ್ಮಗು ಅಂದರೆ ತುಂಬ ಇಷ್ಟ, ಯಾಕೆಂದರೆ ನನಗೆ ಅಮ್ಮ ಇಲ್ವಲ್ಲ, ಹಾಂ ಅದಕ್ಕೆ ನಮ್ಮ ಅಮ್ಮ ಏನೇನೆ ಮತ್ತೆ ಹುಟ್ಟು ಬರಲಿ ನಿನ್ನ ಹೊಟ್ಟೆಲಿ ಅಂತ ನನಗೆ ಆಸೆ. ಹಾಂ
ಹೌದಾ, ಸರಿ ಆಯ್ತು ಬಿಡಿ, ನಿಮ್ಮ ಆಸೆ ಅಂತಾನೆ ಹೆಣ್ಮಗು ಆಗ್ಲಿ. ನನಗೆ ಗಂಡ್ ಮಗು ಅಂದ್ರೆ ತುಂಬಾ ಇಷ್ಟ. ಆ ಒಂದ್ ಹೆಣ್ಮಗು ಒಂದ್ ಗಂಡ್ ಮಗು, ಎರಡ್ ಮಕ್ಳು ಸಾಕು ನಮ್ಗೆ ಅಲ್ವಾ?
ನೀನು ಹೆಂಗೆ ಹೇಳ್ತೀಯ ಹಂಗೆ ನಂದಿನಿ. ಹ್ಞೂ
ಓ, ಏನು ನಮ್ಮೂರಿನ ಜನ್ಮದ ಜೋಡಿ ಎಲ್ಗೋ ಹೊರಟಿದೆ, ಜೋಡಿ ಮೇಲೆ ಎಲ್ಗೋ ಹೋಗ್ತಾ ಇದ್ದೀರೋ?
ಎಲ್ಲೂ ಇಲ್ಲ ದಿವ್ಯಾ, ಇಲ್ಲೇ ತರಕಾರಿ ತರನ ಅಂತ ಹೋಗ್ತಾ ಇದ್ದೀವಿ. ಹಾಂ, ನನ್ನ ಹೆಂಡತಿ ಇವಾಗ ಒಂಬತ್ತು ತಿಂಗಳು ಪೇರೆಂಟ್ ಅಲ್ವಾ, ಅದಕ್ಕೇನೆ ಅವಳಿಗೆ ಒಬ್ಳಿಗೆ ಕಳ್ಸಕ್ಕೆ ನನಗಿಷ್ಟ ಆಗ್ಲಿಲ್ಲ, ಅದಕ್ಕೆ ನಾನು ಜೊತೆಗೆ ಹೋಗ್ತಾ ಇದ್ದೀನಿ. ಹಾಂ, ನಿಮ್ದು ಮದುವೆ ಆಯ್ತಾ?
<laughs> ಪೇರೆಂಟ್ ಅಲ್ಲ ಸಿದ್ದು ಅವ್ರೆ, ಅದು ಪ್ರೆಗ್ನೆಂಟ್. ಅಯ್ಯೋ, ಪ್ರೆಗ್ನೆಂಟ್ ಅಂತ ಹೇಳಕ್ಕೂ ಬರಲ್ಲಪ್ಪ. ಹ್ಮ್ ಒಳ್ಳೆ ಗಂಡ.
ಅಯ್ಯೋ ಬರುತ್ತೆ ನನಗೂ, ಸ್ವಲ್ಪ ತಪ್ಪಾಯ್ತು ಅಷ್ಟೇನೆ. ಹಾಂ, ಪ್ರೆಗ್ನೆಂಟು ಗೊತ್ತಾಯ್ತಾ? ನನಗೂ ಹೇಳಕ್ ಬರುತ್ತೆ. ನನಗೆ ಇಂಗ್ಲೀಷ್ ಅಷ್ಟು ಬರಲ್ವಲ್ಲ, ಅದಕ್ಕೆ ಕನ್ನಡದಾಗೆ ಹೇಳ್ತೀನಿ ಬಿಡು. ನನ್ನ ಹೆಂಡತಿ ಬಸ್ರಿ ಅಲ್ವಾ, ಅದಕ್ಕೆ ಜೊತೆಗೆ ತರಕಾರಿ ತರಕ್ಕೆ ಹೋಗ್ತಾ ಇದ್ದೀವಿ. ಈಗ ಸರಿನಾ?
ಸರಿಯಾಗೈತೆ ನಿಮ್ ಜೋಡಿ. <laughs> ನಂದಿನಿ ನೋಡಿದ್ರೆ ಅಷ್ಟು ಒಳ್ಳೆ, ನೀನ್ ನೋಡಿದ್ರೆ ಇಂಗ್ಲಿಷ್ನಾಗೆ ಹೇಳಕ್ ಬರಲ್ಲ. ಹ್ಮ್, ನಂದಿನಿ ಒಳ್ಳೆ ಹುಡುಗನ್ನೇ ಆರಿಸ್ಕೊಂಡಿದ್ಯಾ ಬಿಡಮ್ಮ, ನಿನ್ನಂತ ಅದೃಷ್ಟ ಯಾರಿಗೂ ಬೇಡ. ದಿವ್ಯಾ, ಸುಮ್ನೆ ಕೊಂಕ್ ಮಾತಾಡ್ಬೇಡ. ಹಾ, ಸುಮ್ನೆ ಹೋಗು, ನಿನ್ ಕೆಲ್ಸ ನೀನ್ ನೋಡ್ಕೊಂಡು. ನನ್ ಗಂಡ ಓದಿಲ್ದೇ ಇದ್ರು ಪರವಾಗಿಲ್ಲ, ಇಂಗ್ಲಿಷ್ ಬರ್ದೇ ಇದ್ರು ಪರವಾಗಿಲ್ಲ, ಆದ್ರೆ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾರೆ, ಅಷ್ಟು ಚೆನ್ನಾಗಿ ಜೋಪಾನ ಮಾಡ್ತಾರೆ. ಹಾ, ಅಯ್ಯೋ ಪ್ರೀತಿನ ಎಲ್ಲರೂ ಮಾಡ್ತಾರೆ, ಆದ್ರೆ ನನ್ ಗಂಡನ್ ತರ ದೊಡ್ಡ ಶ್ರೀಮಂತರಾಗಿರ್ಬೇಕಲ್ಲ. ಹಾ, ನನ್ ಗಂಡ ನೋಡು ನನ್ನ ಎಷ್ಟು ಇಷ್ಟ ಪಡ್ತಾರೆ, ಅವರು ಮನೇಲೆ ಕುತ್ಕೊಂಡು ಲಕ್ಷ ಲಕ್ಷ ದುಡಿತಾರೆ ಗೊತ್ತಾ? ಹೌದು, ನಾನು ಕೇಳಿದೀನಿ, ನಿನ್ ಗಂಡ ಏನೋ ಬೆಟ್ಟಿಂಗು ಅದು ಇದು ಅಂತ ಹೇಳಿ ದುಡಿತಾನೆ ಅಂತನ. ಬೆಟ್ಟಿಂಗ್ ಆಡಿ ಎಷ್ಟೋ ಜನ ಲಾಸ್ ಆಗಿ ಆತ್ಮಹತ್ಯೆ ಮಾಡ್ಕೊಂಡವ್ರೆ, ಹುಷಾರು. ಹಾ, ಲಾಸ್ ಆದ್ಮೇಲೆ ಆಮೇಲೆ ನಿನ್ ಗಂಡನೂ ಹಂಗೇನಾದ್ರೂ ಮಾಡ್ಕೊಂಡ್ಬಿಟ್ಟಾನು, ಹಂಗೇನಾದ್ರೂ ಆಗೋದ್ಕೂ ಮುಂಚೆ ಆ ಬೆಟ್ಟಿಂಗು ಗಿಟ್ಟಿಂಗು ಅಂತ ಹೇಳಿ ಬಿಟ್ಟಾಕಿ ನೆಟ್ಟಿಗೆ ಕೆಲ್ಸಕ್ಕೆ ಹೋಗಿ ದುಡಿಯಕ್ ಕೇಳು. ಹಾ, ಅದೆಲ್ಲ ಒಂದ್ ಎರಡ್ ದಿವಸ ಅಷ್ಟೇನೆ ಬೆಟ್ಟಿಂಗ್ ಗಿಟ್ಟಿಂಗ್ ಎಲ್ಲ ಆಡೋದು. ಹಾ, ಆಮೇಲೆ ಗೊತ್ತಾಗುತ್ತೆ ಏನಾದ್ರೂ ಲಾಸ್ ಆದಾಗ. ಎಷ್ಟು ಜನ ಸಾಯ್ತಾ ಇದಾರೆ ನ್ಯೂಸಲ್ಲೆಲ್ಲ ನೋಡ್ತಾ ಇಲ್ವಾ ನೀನು? ಅಯ್ಯೋ, ಅವರೆಲ್ಲ ದಡ್ರು, ಆಡಕ್ ಬರ್ದಲೇನೆ ಸೋತು ಸತ್ತೋಗಿದ್ದಾರೆ. ನನ್ ಗಂಡನೇನ್ ಅಷ್ಟು ದಡ್ರು ಮಾಡ್ಕೊಂಡ, ಅವ್ರಿಗೆಲ್ಲ ಟ್ಯಾಲೆಂಟೇನೋ ಇದೆ. ಹಾ, ಅವರು ಸ್ಟಾಕ್ ಮಾರ್ಕೆಟು ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದಾರೆ. ಅಲ್ಲೆಲ್ಲ ನಾ ಶೇರ್ ಮಾರ್ಕೆಟ್ ಆಗಿ ದುಡ್ಡು ಹಾಕೋದು, ಅದ್ರಾಗ ಹೆಂಗ್ ಲಾಭ ಮಾಡೋದು ಎಲ್ಲ ತಿಳ್ಕೊಂಡಿದ್ದಾರೆ. ಅದಕ್ಕೆ ಮನೆಯಲ್ಲೇ ಕೂತ್ಕೊಂಡು ಲ್ಯಾಪ್ಟಾಪ್ ಇಟ್ಕೊಂಡು ಅದ್ರಲ್ಲೇ ದುಡಿತಾರೆ ಗೊತ್ತಾ? ನಿನ್ ಗಂಡ ನಂಗೆ ಹಸಕಾಯೆಲ್ಲ ಹಾಲು ಹಾಕೊಂಡು ಜೀವನ ಮಾಡ್ತಿಲ್ಲ. ಹಾ, ನನ್ ಗಂಡಗೆ ಮನೆಯಲ್ಲೇ ಬರುತ್ತೆ ದುಡ್ಡು ಲಕ್ಷ ಲಕ್ಷನ. ಹಾ, ಶೇರ್ ಮಾರ್ಕೆಟು, ಆ ಆ ಥರ ಆನ್ಲೈನ್ ಬೆಟ್ಟಿಂಗ್ ಆಡೋದು ಅದೆಲ್ಲನ ಶಾಶ್ವತ ಅಲ್ಲ ದಿವ್ಯಾ. ನನ್ ಗಂಡ ದುಡಿತಾರಲ್ಲ ಅದೇ ಶಾಶ್ವತ, ನಿಯತ್ತಾಗಿ ದುಡಿಯೋದು. ಹಾ, ಈ ತರ ದುಡಿದ್ರೆ ಎಂದಾದ್ರೂ ಒಂದ್ ದಿವಸ ಎಲ್ಲ ಕಿತ್ಕೊಂಡು ಹೋಗುತ್ತೆ. ಹಾ, ಎಲ್ಲ ಕಳ್ಕೊಂಡು ಬೀದಿಗೆ ಬರ್ಬೇಕಾಗುತ್ತೆ, ಹುಷಾರು. ಹಾ, ನಮ್ದು ಯಾವತ್ತೂ ಲಾಸ್ ಆಗದೆ ಇರುವಂತ ಬಿಸ್ನೆಸ್ ಗೊತ್ತಾ? ಬಿಸ್ನೆಸ್ ಅಲ್ಲ, ಹಸ ಮೇಸ್ಕೊಂಡು ಹಾಲು ಹಾಕೊಂಡು ಜೀವನ ಮಾಡೋದು ಅದೆಂತ ಬಿಸ್ನೆಸ್? ಅದ್ನ್ಯಾಕ್ ಬಿಸ ಬಿಸ್ನೆಸ್ ಅಂತ ಹೇಳ್ತಾ ಇದೀಯಾ? ಹಾ, ದನ ಕಾಯೋದು ಕೆಲಸ ಅಂತ ಹೇಳು. ಹಾ, ಆಯ್ತು, ನೀನೇನ್ ಬೇಕಾದ್ರೂ ತಿಳ್ಕೊ, ಅದ್ರಲ್ಲಿ ನಮ್ಗೆ ಯಾವ ಬೇಜಾರು ಇಲ್ಲ. ಹಾ, ಅದನ್ನ ಒಂಥರ ವ್ಯಾಪಾರನೇ ಅದನ್ನು. ಇವತ್ತು ಎಷ್ಟೋ ಜನಗಳು ಆ ಸೀಮೆಸ್ಗಳನ್ನ ಕಟ್ಕೊಂಡು ಜನಗಳನ್ನ ಇಟ್ಕೊಂಡು ಕೆಲಸ ಮಾಡಿಸಿ ಆ ವ್ಯಾಪಾರ ಮಾಡ್ತಾ ಇದಾರೆ, ಹಾಲು ಹಾಕ್ಬಿಟ್ಟು ದುಡಿತಾ ಇದಾರೆ ಲಕ್ಷ ಲಕ್ಷನ. ಅದು ನಿನಗೆಲ್ ಗೊತ್ತಾಗ್ಬೇಕು? ನಿನ್ ಗಂಡ ಏನೋ ಏನೋ ಆನ್ಲೈನ್ ಆಗಿ ಏನೋ ದುಡಿತಾನೆ ಅಂತ ಹೇಳಿ ಈ ತರ ಮಾತಾಡ್ತಾ ಇದೀಯ ಅಷ್ಟೇನೆ. ಒಂದಲ್ಲ ಒಂದ್ ದಿವಸ ಲಾಸ್ ಆಗುತ್ತೆ, ಅವಾಗ ಗೊತ್ತಾಗುತ್ತೆ. ಹಾ, ಆನ್ಲೈನ್ ಬೆಟ್ಟಿಂಗ್ ಆಡೋದು, ಆ ಶೇರ್ ಮಾರ್ಕೆಟ್ನಾಗ ದುಡ್ಡು ಹಾಕೋದು ಅದೆಲ್ಲ ಎಷ್ಟು ಡೇಂಜರ್ ಅಂತ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಹೋಗು, ಮದ್ವೆ ಆಗಿದ್ಯಾ, ನೆಟ್ಟಿಗೆ ಸಂಸಾರ ಮಾಡ್ಕೊಂಡಿರು. ಈ ತರ ಎಲ್ಲ ನಾ ಮಾತಾಡ್ಬೇಡ, ಇನ್ನೊಬ್ರ ಬಗ್ಗೆ ಹಂಗ್ಸಕ್ ಹೋಗ್ಬೇಡ. ನನ್ ಗಂಡ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಹಾ, ಸಾಕು ನಮ್ಗೆ ಐವತ್ ಸಾವಿರನೇ ದುಡಿಲಿ, ನಾವು ನೆಮ್ಮದಿಯಾಗಿದ್ದೀವಿ. ಹಾ, ನಿಮ್ ತರ ನಮ್ಗೆ ಅತಿ ಆಸೆ ಇಲ್ಲ.
ಹೌದಾ, ಹೋಗ್ಲಿ ಬಿಡು. ಈಗ ತುಂಬಿದ ಬಸ್ರಿ ಬೇರೆ, ಎಲ್ಲಿ ನಿನ್ ಗಂಡ ನಿನ್ ಸೀಮಂತ ಮಾಡ್ತಾನೋ ಇಲ್ವೋ? ಪಾಪ, ಮಾಡಕ್ ದುಡ್ಡಿದ್ರೆ ಅಲ್ವಾ ಮಾಡೋದು? ಹಾ, ನನ್ ಗಂಡ ಏನಾದ್ರು ನಾನೇನಾದ್ರೂ ಪ್ರೆಗ್ನೆಂಟ್ ಆದ್ರೆ ದೊಡ್ಡ ಚೌಟ್ರಿ ಬುಕ್ ಮಾಡಿ ದೊಡ್ಡ ಗ್ರ್ಯಾಂಡ್ ಆಗಿ ನನ್ ಸೀಮಂತ ಮಾಡ್ತಾರೆ. ಆದ್ರೆ ನಿನ್ ಗಂಡ ಮಾಡ್ಬೇಕಲ್ಲ. ಹ್ಮ್ <laughs>
ನಂದಿನಿ, ಈ ದಿವ್ಯಾ ನಮ್ಮನ್ನ ಏನೋ ಅಂದ್ಕೊಂಡ್ಬಿಟ್ಟವಳೆ. ಹಾ, ನಾವು ದೊಡ್ಡದಾಗೇನೆ ಸೀಮಂತ ಮಾಡೋಣ ಬಿಡು ನಿಂದ. ಹಾ, ಚೌಟ್ರಿಲೇ ಮಾಡೋಣ ಬಿಡು. ನಡಿ, ದುಡ್ಡು ಹೆಂಗಾದ್ರೂ ಮಾಡಿ ನಾನೆಲ್ಲ ಹೊಂದಿಸ್ತೀನಿ.
ಅಯ್ಯೋ ರೀ, ಯಾರೋ ಏನೋ ಹೇಳಿದ್ರು ಅಂತ ಹೇಳಿ ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ನಾವು ಅವ್ರ ತರನೇ ಇರ್ಬೇಕು ಅಂತಂದ್ರೆ ಆಗಲ್ಲ. ನಮ್ಮ ಯೋಗ್ಯತೆ, ನಮ್ಮ ಹಣಕಾಸಿನ ಪರಿಸ್ಥಿತಿ ಹೆಂಗೈತೆ ಅಂತ ಯೋಚನೆ ಮಾಡಿ ಮಾಡ್ಬೇಕು. ನಮ್ಗೆ ಅಷ್ಟು ದೊಡ್ಡ ಗ್ರ್ಯಾಂಡ್ ಆಗಿ ಏನು ಸೀಮಂತ ಬೇಡ, ಸಾಕು. ಇಲ್ಲೇ ಮನೆ ಹತ್ರನೇನೆ ಈ ಮ ನಮ್ಮ ಅಕ್ಕಪಕ್ಕ ಇರೋ ಒಂದ ಮುತ್ತೈದೆಯರ್ನ ಕರೆಸಿ ಆ ಸಿಂಪಲ್ ಆಗೇನೆ ಸೀಮಂತ ಮಾಡ್ರಿ ಸಾಕು. ನನ್ಗೆ ಅಷ್ಟು ಆಡಂಬರ ಏನು ಬೇಕಾಗಿಲ್ಲ. ಹಾ, ಯಾರೋ ಹೇಳಿದ್ರು ಅಂತೇಳಿ ನಾವು ತಲೆ ಕೆಡಿಸ್ಕೊಂಡು ನಾವು ಅವ್ರಂಗೆ ಇರ್ಬೇಕು ಅಂತ ಯೋಚನೆ ಮಾಡಿದ್ರೆ ಆಗಲ್ಲ ಅದು. ಹಾ, ಅದು ಬುದ್ಧಿವಂತರ ಲಕ್ಷಣನೂ ಅಲ್ಲ. ಹೌದೌದು, ಇವಳು ಬಾರಿ ಬುದ್ಧಿವಂತೆ ನೋಡು. ಓಹೋ, ಅದೇನೋ ಹೇಳ್ತಾರಲ್ಲ, ಕೈಲಾಗದೆ ಇರೋರು ಮೈಯೆಲ್ಲ ಪರ್ಚ್ಕೊಂಡ್ರು ಅಂತಾನ, ಹಂಗಾಯ್ತು. ಕೈಲಾಗದೆ ಇರೋದಕ್ಕೆ ಏನೋ ಒಂದ್ ನೆಪ ಹೇಳ್ತೀಯ ಅಷ್ಟೇನೆ, ಹೇಳು. ಹ್ಮ್ ಏನಮ್ ನಂದಿನಿ, ಏನ್ ಹೇಳು ದಿವ್ಯದ್ದು? ಏ ದಿವ್ಯಾ, ಯಾಕೆ ಅಲ್ಲ ಮದ್ವೆ ಆಗಿದೆ ಹೊಸ್ತಾಗಿ, ಹೋಗಿ ನೆಟ್ಟಿಗೆ ಸಂಸಾರ ಮಾಡೋದ್ ಕಲ್ತ್ಕ. ಹಿಂಗ ಅದೇ ಬೀದಿಗೆ ಅವ್ರ ಇವ್ರನ್ನ ಅಣ್ಕಸ್ಬೇಡ. ನಿನ್ ಗಂಡ ಶ್ರೀಮಂತ, ಮನೇಲೆ ಕುತ್ಕೊಂಡ್ ದುಡಿತಾನೆ ಅಂತಾನ. ಹಾ, ಹೋಗು ನಿನ್ ಕೆಲ್ಸ ನೀನ್ ನೋಡ್ಕೊಂಡು.
ಅಯ್ಯೋ ಯಾಕಂಟಿ ನನ್ನ ಹೆಂಡತಿಗೆ ಆ ಥರ ಬೈತಾ ಇದ್ದೀರಾ? ಹಾ, ಈ ಥರ ಎಲ್ಲ ಮಾತಾಡೋದು ನನ್ಗೆ ಸ್ವಲ್ಪನೂ ಇಷ್ಟ ಆಗಲ್ಲ ಗೊತ್ತಾ? ನನ್ನ ಹೆಂಡತಿಗೆ ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡ್ಸಿ.
ಈಗ ನಿನ್ ಹೆಂಡತಿಗೆ ಮರ್ಯಾದೆ ಹೋಗೋಂಥದ್ ನಾನೇನಮ್ಮ ಏನಪ್ಪ ಮಾಡ್ದೆ? ನಂದಿನಿ ಹತ್ರ ಏನೋ ಮಾತಾಡ್ತಿದ್ಲಲ್ಲ ಅದು ಇದು ಅಂತಾನ, ಅದಕ್ಕೆ ಹೇಳ್ದೆ ಅಷ್ಟೇನೆ. ಹಾ, ಹೋಗು ನಿನ್ ಹೆಂಡತಿನ ಕರ್ಕೊಂಡು ಹೋಗು ಮನೆಗೆ ಸುಮ್ಮನೆ. ಹಾ, ಏನ್ ಲಕ್ಷ್ಮಿ ಆಂಟಿ, ನೀವು ನನಗೆ ಬುದ್ಧಿ ಹೇಳ್ತಾ ಇದ್ದೀರಾ? ಸುಮ್ನೆ ಹೋಗ್ರಿ, ನಿಮ್ ಕೆಲಸ ನೀವು ನೋಡ್ಕೊಂಡು. ನನಗೆ ಕೆಲಸ ನೋಡ್ಕೊಂಡು ಹೋಗೋದ್ ಗೊತ್ತೈತೆ, ನಿಮ್ ದಾರಿ ನೋಡ್ಕೊಂಡು ನೀವ್ ಹೋಗ್ರಿ, ನಿಮ್ ಗಂಡ ಕರ್ಕೊಂಡು ಹೋಗ್ತಾ ಇರು. ಹಾ, ಅಯ್ಯೋ ಬನ್ರಿ, ಈ ಅನ್ಎಜುಕೇಟೆಡ್ ಹತ್ರ ನಮ್ಗೇನ್ ಕೆಲಸ, ಸುಮ್ನೆ ಹೋಗೋಣ ಬರ್ರಿ. ಹಾ, ಏನಮ್ ನಂದಿನಿ, ಗಂಡ ಹೆಂಡತಿ ಎಲ್ಗ ಹೋಗ್ತಾ ಇದ್ದೀರಾ? ಹಾ, ಯಾಕೆ ಎಲ್ಲ ಮನೆಗಿರೋದ್ ಬಿಟ್ಟು ನೀನು ಹೋಗ್ತಾ ಇದೀಯ ನಮ್ ಗಂಡನ ಜೊತೆಗೆ? ಏನಿಲ್ಲ ಕಣ್ ಲಕ್ಷ್ಮಕ್ಕಯ್ಯ, ಅದೇ ಒಂದಿಷ್ಟು ತರಕಾರಿ ತರ್ಬೇಕಾಯ್ತು ಮನೆಗೆ, ಅದಕ್ಕೆ ಇವ್ರಿಗೂ ಗೊತ್ತಾಗಲ್ಲ ಒಟ್ಟು ಸ ಅಂತದಿಂತದೆಲ್ಲ ನಾ ಉಳ್ಕಾಗಿರೋವೆಲ್ಲ ತರ್ತಾರೆ ಅಂತ ಇವ್ರನ್ನ ಕರ್ಕೊಂಡು ನಾನೇ ಹೋಗ್ತಾ ಇದ್ದೀನಿ. ಹಾ, ಊಟ ಆಯ್ತಾ ಲಕ್ಷ್ಮಕ್ಕಯ್ಯ? ಹ್ಞೂನಮ್ಮ ಆಯ್ತು. ಹಾ, ತರಕಾರಿ ತರಕ್ ಹೋಗ್ತಾ ಇದ್ರೇನು? ಹಾ, ಏನ್ ದಿವ್ಯಿಂದು? ಅದೇ ನನ್ ಗಂಡ ಹಂಗೆ, ನಿನ್ ಗಂಡ ಹಿಂಗೆ, ಅದು ಇದು ಅಂತ ಆಡ್ಕಂತಿದ್ಲು ಇವರು. ಅವಳು ನನ್ ಗಂಡ ಸೀಮಂತ ಮಾ ದೊಡ್ಡ ಗ್ರ್ಯಾಂಡ್ ಆಗಿ ಮಾಡೋರು ಅಂತ ಹೇಳಿದ್ರೆ, ಇವರು ನಾನು ಹಂಗೆ ಮಾಡ್ತೀನಿ ಅಂತಂದ್ರು. ನನಗೇನು ಆ ಥರ ಗ್ರ್ಯಾಂಡ್ ಆಗಿ ಮಾಡ್ಕೊಂಬಕ್ ಇಷ್ಟ ಇಲ್ಲ, ನಮ್ಮ ಯೋಗ್ಯತೆ ಎಷ್ಟೈತೆ ಅಷ್ಟು ಮಾಡ್ಕೋಬೇಕು ಸಾಕು, ಮನೆ ಹತ್ರನೇ ಸಿಂಪಲ್ ಆಗಿ ಮಾಡ್ರಿ ಅಂತ ಹೇಳ್ತಿದ್ದೆ ಅಷ್ಟೇನೆ. ಹಾ, ಹೂನಪ್ಪ, ನಂದಿನಿ ಹೇಳಿದ್ದು ಸರಿಯಾಗೈತಿ. ಸಿದ್ಧ, ನೀನು ಯಾವಳೋ ಏನೋ ಅಂದ್ಲು ಅಂತ ಹೇಳಿ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ನಿಮ್ಮ ಇದನ್ನ ನೋಡ್ಕೊಂಡು ದುಡ್ಡು ನೋಡ್ಕೊಂಡು ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಮಾಡ್ರಿ ಸಾಕು. ಹಾ, ಸಾಲ ಗೀಲ ಮಾಡ್ಕೊಂಡು ಅವೆಲ್ಲ ಮಾಡಕ್ ಹೋಗ್ಬಾರ್ದು. ಹಾ,
ಸರಿ ಆಯ್ತು ಕಣ್ಲಸ್ಮಕ್ಕಯ್ಯ, ಒಂದು ಒಳ್ಳೆ ದಿನಾಂಕನ ಕುರ್ತಾಕಿಸ್ಕೊಂಬಂದು ಸೀಮಂತ ಮಾಡ್ತೀವಿ, ನೀವು ಬರ್ಬೇಕೆಲ್ಲನ.
ಆಯ್ತಪ್ಪ, ಮಾಡ್ರಿ, ಬರ್ತೀವಿ. ಹಾ, ಅದಕ್ಕಿನ್ನ ಸಂತೋಷ ಇನ್ನೇನೈತೆ ಹೇಳು. ಸರಿ ಹೋಗ್ರಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.